Hello everyone, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು ಟ್ರಾವೆಲಿಂಗ್ ಬ್ಲಾಗ್ ಆಗಿರುತ್ತೆ. ನಿನ್ನೆ ನೈಟ್ ನಾವು ಟೂ ಡೇಸ್ ಟ್ರಿಪ್ ಅಂತ ಹೊರಟಿದ್ದೀವಿ. ಇದು ನಾವು ಅಂದ್ಕೊಂಡಿರ ಆವಾಗಿಂದ ಅವಾಗ ಪ್ಲ್ಯಾನ್ ಆಗಿರುವಂಥ ಟ್ರಿಪ್ಪು. ಬಸ್ಸಲ್ಲಿ ಒಂದು ಹತ್ತು ಸೀಟ್ ಖಾಲಿ ಇತ್ತಂತ ಹೇಳ್ಬಿಟ್ಟು ನಮಗೆ ಅವರು ಯಾರಾದರೂ ಬರೋರಿದ್ದರೆ ಹೇಳಿ ಅಂತ ಹೇಳಿದರು. ಇವತ್ತು ಈವ್ನಿಂಗ್ ಹೋಗಬೇಕು, ಮಧ್ಯಾಹ್ನ ಅಂತ ಟೈಮಲ್ಲಿ ಹೇಳಿದರು. ಅಷ್ಟೊಂದು ಅರ್ಜೆಂಟಾಗಿ ಯಾರು ಬರ್ತಾರೆ ಅಲ್ವಾ? ಸೊ ತುಂಬ ಜನ ಕೇಳಿ ನೋಡಿದ್ವಿ, ಬಟ್ ಯಾರು ಇವಾಗ ಇಷ್ಟೊಂದು ಅರ್ಜೆಂಟಾಗಿ ಅಂದರೆ ಆಗಲ್ಲ, ಕೆಲಸ ಇದೆ ಅದು ಇದು ಅಂತ ಹೇಳಿದರು. ಇನ್ನು ಇನ್ನೇನು ಮಾಡೋದು, ನಾವೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ನಮ್ಮಪ್ಪ ಅವರ ಅಕ್ಕ ಮತ್ತು ನಮ್ಮ ಅತ್ತೆ, ನನ್ನ ಮಗಳು, ನನ್ನ ತಂಗಿ ಇಷ್ಟು ಜನ ಹೊರಟಿದ್ದೀವಿ ಫೈನಲ್ಲಾಗಿ. ಬಟ್ ಈ ಥರ ಟ್ರಿಪ್ಪು ಲೈಫಲ್ಲಿ ಯಾವತ್ತೂ ಹೋಗಿರಲಿಲ್ಲ. ನಾನು ಯಾಕೆ ಈ ಥರ ಅಂತ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಮುಂದೆ ಗೊತ್ತಾಗುತ್ತೆ. ಶುಕ್ರವಾರ ನೈಟು ಒಂದೆರಡು ಗಂಟೆ ಹಂಗೆ ಬಿಟ್ಟಿದ್ದು ಬಸ್ಸು. ಇವಾಗ ಬೆಳಗ್ಗೆ ಆಗಿದೆಯಲ್ವ, ಸೊ ಫಸ್ಟ್ ನಾವು ನೈಟೆಲ್ಲ ಜರ್ನಿ ಆಯಿತು. ಜರ್ನಿ ಆದಮೇಲೆ ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಬಂದಿದ್ದು ಆಂಧ್ರ ಪ್ರದೇಶದಲ್ಲಿರೋ tirupati ಹತ್ರ ಇರೋ ಮಂಗಾಪುರಕ್ಕೆ. ಇದನ್ನೇ ಚಿಕ್ಕ tirupati ಅಂತ ಕೂಡ ಕರೀತಾರೆ. ಸೊ ಆಲ್ರೆಡಿ ಇವಾಗ ದರ್ಶನ ಆಯಿತು. ಅಲ್ಲೆಲ್ಲ ಒಳಗಡೆ ವೀಡಿಯೋ ಫೋನೆಲ್ಲ ಅಲ್ಲೋ ಇರಲ್ಲ, ಅದರಿಂದ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಮತ್ತೆ ಮುಂದೆ ಹೊರಟಿದ್ದೀವಿ. ಇಲ್ಲೆಲ್ಲ ಈ ಬೆಟ್ಟಗಳು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ ಇದು tirupati ಅಂತ ಹೇಳ್ಬಿಟ್ಟು. ಇದು ನೋಡಿಕೊಂಡು ಇವಾಗ ಇನ್ನೊಂದು ನೆಕ್ಸ್ಟ್ ಪ್ಲೇಸ್ಗೆ ಹೊರಟಿದ್ದೀವಿ. ಯಾವುದಂತ ನನಗೂ ಕೂಡ ಗೊತ್ತಿಲ್ಲ, ಹೋದ್ಮೇಲೆ ಹೇಳ್ತೀನಿ. ಇವಾಗ ಆಲ್ರೆಡಿ ಬೇಸಿಗೆ ಕಾಲ ಹೋಗಿ ಮಳೆಗಾಲ ಸ್ಟಾರ್ಟ್ ಆಗಿದೆಯಲ್ವ, ನೋಡಿ ವೆದರ್ ಎಲ್ಲ ತುಂಬ ಕೂಲಾಗಿದೆ. ಆಕಾಶ ನೋಡ್ತಿರ್ಬೋದು, ಕಪ್ಪಗೆ ಮೋಡ ಎಲ್ಲ ಮುಚ್ಕೊಂಡು ಬರ್ತಿದೆ. ಈ ಥರ ಮಳೆ ಬರ್ತಿರುವಾಗ ಜರ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ. ಆದರೆ ಬೇಸಿಗೆ ಕಾಲದಲ್ಲಿ ಜರ್ನಿ ಅಂದರೆ ತುಂಬ ಇರಿಟೇಟಿಂಗ್ ಆಗಿರುತ್ತೆ. ನಿಮ್ಗೆ ಯಾವ ಟೈಮಲ್ಲಿ ಜರ್ನಿ ಮಾಡೋದಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ ನೋಡಿ. ಅದಾದಮೇಲೆ ಬಂದಿದ್ದು ನೀವು ನಾವು ಶ್ರೀ ಕಾಳಹಸ್ತಿಗೆ. ಎಷ್ಟು ಜನ ನೋಡಿದ್ದೀರಾ ಈ ಪ್ಲೇಸ್ನ ಕಮೆಂಟ್ ಮಾಡಿ ಮರೀದಿರಾ. ನಾನಂತೂ ಫಸ್ಟ್ ಟೈಮ್ ನೋಡ್ತಿರೋದು. ನೋಡಿ ಮೇಲ್ಗಡೆ ಒಂದು ದೇವಸ್ಥಾನ ಕಾಣ್ತಿದೆಯಲ್ಲ, ಈಶ್ವರ ಪಾರ್ವತಿ ಸ್ಟ್ಯಾಚು ಕೂಡ ಎಷ್ಟೊಂದು ಚೆನ್ನಾಗಿ ಕಾಣ್ತಿದೆ ಅಂತ. ನಾನು ಇದೇ ದೇವಸ್ಥಾನ ಅಂದ್ಕೊಂಡಿದ್ದೆ ಹೋಗೋದು, ಬಟ್ ನಾವು ಹೋಗಿದ್ದು ಈ ದೇವಸ್ಥಾನಕ್ಕಲ್ಲ, ಕೆಳಗಡೆನೇ ಒಂದು ದೇವಸ್ಥಾನ ಇದೆ. ಸೊ ಅದಕ್ಕೆ ಅಲ್ಲೂ ಕೂಡ ವೀಡಿಯೋ ಮತ್ತು ಫೋನೆಲ್ಲ ಅಲ್ಲೋ ಇರಲಿಲ್ಲ, ಅದರಿಂದ ದೇವಸ್ಥಾನದಲ್ಲೆಲ್ಲ ವೀಡಿಯೋ ಏನು ಮಾಡೋಕ್ಕಾಗಿಲ್ಲ. ಇನ್ನು ಇವಾಗ ಇಲ್ಲಿ ಕೂಡ ದರ್ಶನ ಆಯಿತು. ಇಲ್ಲಿ ದರ್ಶನ ಮಾಡ್ಕೊಳ್ಳೋದಷ್ಟಿಗೆ ನಾಲ್ಕು ಅವರ್ ಆಯಿತು ಟೈಮು. ತುಂಬ ಜನ ಇದ್ದರು, ಅದರಲ್ಲೂ ಬೇರೆ ತುಂಬ ದೂರ ನಡಿಬೇಕಾಗಿತ್ತು. ಇನ್ನು ಬಸ್ ಕೂಡ ತುಂಬ ದೂರ ನಿಲ್ಲಿಸಿದ್ರಲ್ಲ, ಅದರಿಂದ ಇಲ್ಲಿ ಕೂಡ ಒಂದು ಯಾವುದೋ ನದಿ ಹೋಗ್ತಾ ಇದೆ. ಇದು ಯಾವುದಂತ ನನಗೂ ಗೊತ್ತಿಲ್ಲ, ನಿಮ್ಗೆ ಏನಾದರೂ ಗೊತ್ತಿದ್ದರೆ ನೇಮ್ನ ಕಮೆಂಟ್ ಮಾಡಿ. ಇದು ಕೂಡ ನೋಡಿಕೊಂಡು ಇವಾಗ ಮತ್ತೆ ಮುಂದೆ ಹೊರಟಿದ್ದೀವಿ. ಇಲ್ಲಿ ದೇವಸ್ಥಾನ ಕಾಣ್ತಿದೆಯಲ್ವ, ಸೊ ಅದೇ ದೇವಸ್ಥಾನ.
ನಾವು ಯಾವ್ಯಾವ ಪ್ಲೇಸಸ್ ನೋಡಿದ್ವಿ ಅಂತ ಪ್ರತಿಯೊಂದು ಕೂಡ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಾನು ಫಸ್ಟಲ್ಲಿ ಹೇಳಿದ್ನಲ್ಲ, ಈ ಥರ ಟ್ರಿಪ್ ಲೈಫಲ್ಲಿ ಯಾವಾಗೂ ಹೋಗಿಲ್ಲ ಅಂತ ಹೇಳ್ಬಿಟ್ಟು. ನಾನು ಯಾಕೆ ಆ ಥರ ಹೇಳಿದ್ನಪ್ಪ ಅಂತಂದರೆ, ನಾವು ಟೆನ್ ಮೆಂಬರ್ಸ್ ಕಡಿಮೆ ಇದ್ವಿ ಅಂತ ಹೇಳ್ಬಿಟ್ಟು ನಾವು ಬಂದಿದ್ದು ಅಂತ ಹೇಳಿದ್ನಲ್ಲ. ಆದರೆ ನಾವು ಬಸ್ಸಲ್ಲಿ ಬಂದು ನೋಡಿದ್ರೆ ಎಲ್ಲ ಸೇರಿದ್ರು ಕೂಡ ನಾವು ಹದಿನೈದು ಜನ ಇದ್ದೀವಿ ಅಂತಂದರೆ ಹೆಂಗಿರುತ್ತೆ ಅಲ್ವಾ. ಸೊ ನಲವತ್ತೈದು ಶೀಟ್ ಇರೋ ಬಸ್ಗೆ ಬರೀ ಹದಿನೈದು ಜನ ಅಂತಂದರೆ ನಮಗೆ ಇಷ್ಟ ಆಗಿಲ್ಲ ಹೋಗೋಕ್ಕೆ. ಬಟ್ ಅವ್ರನ್ನ ಕ್ಯಾನ್ಸಲ್ ಮಾಡ್ಕೊಳಕ್ಕೆ ಕೇಳಿದ್ವಿ ನಾವು, ಇಷ್ಟು ಜನಕ್ಕೆ ಏನು ಅಷ್ಟು ದೂರ ನಿಮಗೆ ಲಾಸ್ ಆಗುತ್ತಲ್ವ, ಸುಮ್ಮನೆ ಯಾಕೆ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಕೇಳಲೇ ಇಲ್ಲ, ಎಲ್ಲರೂ ಬರ್ತೀವಿ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕೈ ಕೊಟ್ಬಿಟ್ರು. ಇರಲಿ ಬಿಡಿ, ನಾವೇ ಹೋಗ್ಬಿಟ್ಟು ಬರೋಣ ಪರವಾಗಿಲ್ಲ ಅಂತ ಹೇಳಿದ್ರು. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬರೀ ಹದಿನೈದು ಜನ ಮಾತ್ರ ಬಂದ್ವಿ ಅಷ್ಟೊಂದು ದೊಡ್ಡ ಬಸ್ಸಲ್ಲಿ. ಆದರೆ ನಮಗೆ ಬೇಜಾರಾಯಿತು, ಅವ್ರಿಗೆ ಲಾಸ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋದು. ಇವಾಗ ನೋಡಿ, ಇದೊಂದು ಮತ್ತೊಂದು ದೇವಸ್ಥಾನ, ಇದು ಕೂಡ ಅಲ್ವೇಲ್ ಮಂಗಾಪುರ ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನಕ್ಕೆ ನಾವು ಬರಲ್ಲ ಅಂತ ಹೇಳಿದ್ವಿ, ಯಾಕಂದರೆ ಕಾಳಹಸ್ತಿಯಲ್ಲಿ ನಡೆದು ನಮಗೆ ಸಾಕಾಗೋಗಿತ್ತು ಆಗಲೆಲ್ಲ. ಇದಕ್ಕೆ ನಾವು ಬರಲ್ಲ, ನೀವೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ದು. ನಾವು ಬಸ್ಸಲ್ಲೇ ಮಲ್ಕೊಂಡ್ಬಿಟ್ಟಿದ್ವಿ. ಆದರೆ ಇವರೆಲ್ಲ ದರ್ಶನ ಮಾಡ್ಕೊಂಡು ಬಂದ ಮೇಲೆ ಅಷ್ಟೊಂದು ಜನ ಏನಿಲ್ಲ, ಫ್ರೀಯಾಗೇ ಇದೆ, ನೀವು ಹೋಗ್ಬಿಟ್ಟು ಬನ್ನಿ ಆರಾಮಾಗಿ, ಏನು ಪರವಾಗಿಲ್ಲ ಅಂತ ಹೇಳಿದರು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಅದೃಷ್ಟಕ್ಕೆ ಇಲ್ಲಿ ವಿಡಿಯೋ ಫೋನ್ ಕೂಡ ಅಲೋ ಇತ್ತು. ಅದರಿಂದ ಈ ದೇವಸ್ಥಾನದಲ್ಲಿ ಮಾತ್ರ ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ದರ್ಶನ ಮಾಡ್ಕೋಬೋದು ಇಲ್ಲಿ ದೇವ್ರನ್ನ. ಫಸ್ಟಲ್ಲೇನೋ ನಾವು ಹೇಳೋದು ಹೇಳ್ಬಿಟ್ವಿ, ನಾವು ಬರಲ್ಲ ನೀವೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು, ಯಾಕಂದರೆ ತುಂಬ ಸುಸ್ತಾಗಿತ್ತಲ್ವ ಅದರಿಂದ. ಮತ್ತು ನಮಗೂ ಬೇಜಾರಾಗ್ತಾಯಿತ್ತು, ಇವರೆಲ್ಲ ಹೇಳ್ತಿದ್ರಲ್ಲ ತುಂಬ ಚೆನ್ನಾಗಿದೆ ದೇವರೆಲ್ಲ, ಶ್ರೀನಿವಾಸ ಸ್ವಾಮಿ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತಿರುಪತಿಯಲ್ಲಿ ಇದ್ದಂಗೆ ಇದೆ ಸೇಮ್ ಅಂತ ಹೇಳಿ ತುಂಬ ಬೇಜಾರಾಯಿತು. ನಾವು ಹೋಗ್ಬಿಟ್ಟು ಬಂದಿದ್ರೆ ಚೆನ್ನಾಗಿತ್ತಲ್ವ ಅಂತ ಹೇಳ್ಬಿಟ್ಟು. ಆಮೇಲೆ ಅವರೇ ಹೇಳಿದರು, ಏನು ಜನ ಇಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು, ನಾವು ಇರ್ತೀವಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ನಾವು ಬಂದ್ವಿ. ಇಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿದೆ ಔಟ್ಸೈಡೆಲ್ಲ, ಹಾಗೆ ತುಂಬ ಪೀಸ್ಫುಲ್ಲಾಗಿ ಕೂಡ ಇತ್ತು, ಅಷ್ಟೊಂದು ಜನ ಇರಲಿಲ್ಲ. ರಾತ್ರಿ ಹತ್ತು ಗಂಟೆ ಆಗಿತ್ತು ಟೈಮು, ಆದರೆ ಇನ್ನೂ ಬರ್ತಾಯಿದ್ರು ಜನ, ಅಷ್ಟೊಂದು ಜನ ಏನಿರಲಿಲ್ಲ. ಇನ್ನು ಕ್ಲೋಸ್ ಆಗೋ ಟೈಮು, ಬೇಗ ಹೋಗಿ ಅಂತ ಹೇಳಿದ್ರು ಅಲ್ಲಿರೋರು. ಸೊ ಕೇಳಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಔಟ್ಸೈಡೆಲ್ಲ ಈ ಥರ ಇದೆ.
ಆದರೆ ಬ್ಯಾಡ್ ಲಕ್ ಏನಪ್ಪ ಅಂತಂದರೆ ಗರ್ಭಗುಡಿ ಒಳಗಡೆ ಮಾತ್ರ ವೀಡಿಯೋ ಅಲೋ ಇರಲಿಲ್ಲ. ಇವಾಗ ದರ್ಶನ ಮಾಡಿಕೊಂಡು ಔಟ್ಸೈಡ್ ಬಂದ್ವಿ. ಇನ್ನು ದೇವ್ರನ್ನ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ನಿಜವಾದ ದೇವರೆಲ್ಲ ಕೂತಿದ್ದಾರೇನೋ ಅನ್ನೋ ಥರ ಇತ್ತು. ಇನ್ನು ಔಟ್ಸೈಡ್ ಬಂದಮೇಲೆ ಇಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಇಸ್ಕೊಂಡು ತಿಂದ್ಬಿಟ್ಟು ಇಲ್ಲೇ ಕೂಡ ಕೈ ತೊಳ್ಕೊಂಡು ಇನ್ನೇನು ಹೊರಡಬೇಕು ಬಸ್ ಹತ್ರ. ನೋಡಿ, ಔಟ್ಸೈಡ್ ವ್ಯೂ ಈ ಥರ ಇದೆ. ಎಲ್ಲ ದೇವಸ್ಥಾನಗಳಿಗಿಂತ ಪ್ರಶಾಂತವಾಗಿ ನಾವು ದರ್ಶನ ಮಾಡ್ಕೊಂಡಿದ್ದ ದೇವಸ್ಥಾನ ಅಂತಂದರೆ ಇದೆ. ನಂಗೆ ತುಂಬ ಇಷ್ಟ ಆಯಿತು. ಬೇರೆ ದೇವಸ್ಥಾನಗಳೆಲ್ಲ ಮೂರು ನಾಲ್ಕು ಅವರು ಕಷ್ಟಪಟ್ಕೊಂಡು ಹೋದರು, ಆ ಜನಗಳಲ್ಲೆಲ್ಲ ತುಳಿಸ್ಕೊಂಡು ಹತ್ರ ಹೋದ್ಮೇಲೆ ಒಂದೆರಡು ನಿಮಿಷ ಕೂಡ ನೋಡೋಕೆ ಬಿರಲ್ಲ ದೇವ್ರನ್ನ. ಅದೇ ತುಂಬ ಬೇಜಾರಾಗುತ್ತೆ ನನಗೆ. ಈ ದೇವಸ್ಥಾನಗಳಲ್ಲೂ ಕೂಡ ತುಂಬ ಬಿಸ್ನೆಸ್ ಮಾಡ್ತಾರೆ. ಟಿಕೆಟ್ ತಗೊಂಡಿರೋರಿಗೆ ಒಂಥರ, ಟಿಕೆಟ್ ಇಲ್ಲದೆ ಫ್ರೀ ದರ್ಶನಕ್ಕೆ ಹೋದವ್ರಿಗೆ ಒಂಥರ. ಟಿಕೆಟ್ ತೊಗೊಂಡಿರೋರನ್ನ ಮುಂದೆ ಕಳಿಸ್ಬಿಡ್ತಾರೆ, ಆದರೆ ಫ್ರೀ ದರ್ಶನಕ್ಕೆ ಹೋಗಿರೋರ್ನ ಮಾತ್ರ ಅಲ್ಲೇ ನಿಲ್ಲಿಸ್ಬಿಡ್ತಾರೆ ಗಂಟೆಗಟ್ಟಲೆ. ಅವರು ಕೂಡ ಕಷ್ಟಪಟ್ಕೊಂಡು ಬಂದಿರ್ತಾರಲ್ವ ಅಷ್ಟೊಂದು ದೂರದಿಂದ ದೇವ್ರನ್ನ ನೋಡೋಕ್ಕೆ. ಸೊ ಇಲ್ಲೂ ಕೂಡ ಬಿಸ್ನೆಸ್ ಮಾಡ್ತಾರೆ ಅಂದರೆ ಎಷ್ಟೊಂದು ಮೋಸ ಅಲ್ವಾ ಈ ಜನಗಳು. ಆದರೆ ಎಷ್ಟು ಕಷ್ಟಪಟ್ಕೊಂಡು ಹೋದರೂ ಕೂಡ ದೇವ್ರ ಮುಖ ನೋಡುವಷ್ಟಿಗೆ ನಮಗೊಂಥರ ಖುಷಿ ಆಗಿಬಿಡುತ್ತೆ ಅಲ್ವಾ. ಆದರೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ, ಅದರಲ್ಲೂ ಈ ದೊಡ್ಡ ದೊಡ್ಡ ದೇವಸ್ಥಾನ, ತುಂಬ ಫೇಮಸ್ ದೇವಸ್ಥಾನಗಳಿರುತ್ತಲ್ವ, ಅದರಲ್ಲೇ ತುಂಬ ಬಿಸ್ನೆಸ್ ನಡೀತಿರೋದು. ಈ ತಿರುಪತಿಯಲ್ಲೂ ಕೂಡ ಹಂಗೇನೆ. ಬಟ್ ಇಲ್ಲಿ ಇಲ್ಲಿ ಆ ಥರ ಏನಿರಲಿಲ್ವಲ್ಲ, ನಂಗೆ ತುಂಬ ಖುಷಿ ಆಯಿತು. ಎಲ್ಲರಿಗೂ ಒಂದೇ ಥರನೇ ಆರಾಮಾಗಿ ಹೋಗ್ಬಿಟ್ಟು ಬಂದಿದ್ದು ದೇವಸ್ಥಾನದೊಳಗಡೆ. ಇದೆಲ್ಲ ಔಟ್ಸೈಡ್ ವ್ಯೂ. ಇನ್ನು ದರ್ಶನ ಮಾಡಿಕೊಂಡು ಇವಾಗ ಇನ್ನೇನು ಬಸ್ ಹತ್ರ ಹೊರಡಬೇಕು. ಫಸ್ಟ್ ನಾವು ಹೋಗಿದ್ದು ಅಲ್ವೇಲ್ ಮಂಗಾಪುರ, ಮತ್ತು ಇದು ಶ್ರೀನಿವಾಸ ಮಂಗಾಪುರ ಅಂತ ಹೇಳ್ಬಿಟ್ಟು, ಮತ್ತು kalahasti, ಇವೆರಡು ಮೂರು ಪ್ಲೇಸ್ ನೋಡಿದ್ದಾಯಿತು. ನೆಕ್ಸ್ಟ್ ಯಾವ ಪ್ಲೇಸ್ ಹೋಗಿದ್ವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ಇವಾಗ ಆ ಬಸ್ ಹತ್ರ ಬಂದುಬಿಟ್ವಿ ನೋಡಿ, ಇದೇ ನಮ್ಮ ಬಸ್ಸು. ಇನ್ನು ಬಸ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಇನ್ನು ಇವಾಗ ಊಟ ತಿಂದುಬಿಟ್ಟು ಬಸ್ ಹತ್ತಬೇಕು. ಇನ್ನು ಫಸ್ಟಲ್ಲಿ ನಮಗೆ ಊಟ ಎಲ್ಲ ನಮ್ಮದೇ ಅಂತ ಹೇಳಿದರು. ಇನ್ನು ನಾವು ಹದಿನೈದು ಜನನೇ ಅಲ್ವಾ, ಸೊ ಊಟ ಏನು ಮಾಡಿಸಿರ್ಲಿಲ್ಲ, ಹೋಟ್ಲಲ್ಲೇ ತಿನ್ಕೊಂಡು ಹೋಗಿತ್ತು. ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.